ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Menaka Mukund. Menaka lifestyle ವ್ಲಾಗ್ಸ್ಗೆ ಸ್ವಾಗತ, ಸುಸ್ವಾಗತ.
ಡಬ್ ಫ್ರಂಟಲ್ಲಿ ಆರೂವರೆ,
ಓಕೆ, ಇವತ್ತಿನ ಕ್ಲಾಸಲ್ಲಿ ಯಾರ್ಯಾರು ಏನೇನು ಹೊಲಿತಾ ಇದ್ದಾರೆ ಎಲ್ಲ ತೋರ್ಸೋಣವಾ?
ಮೂರು.
ಕೆಲವರು ಮೀಡಿಯಾ ಮುಂದೆ ಬರಲ್ಲ, ಇನ್ನು ಕೆಲವರು ಬಂದು ತೋರಿಸ್ತಾರೆ, ಎಲ್ಲ ನೋಡ್ರು ಅಂತೆ, ಓಕೆನಾ? ಆಮೇಲೆ ಕುಚ್ ಕ್ಲಾಸಲ್ಲಿ ಹ್ಯಾರಿ ವರ್ಕು, ಬ್ಯಾಗಲ್ಲಿ ಉಲ್ಲನ್ನು ಎಲ್ಲ ಯಾರ್ಯಾರು ಏನೇನು ಮಾಡಿದ್ದಾರೆ ಅಂತೇಳಿ ಬಂದು ತೋರಿಸ್ತೀನಿ, ನೋಡ್ರು ಅಂತೆ.
ಹೌದು.
ಓಕೆ
ಓಕೆ
ಓಕೆ ಹನ್ನೊಂದು ಗಂಟೆ ಆಗಿದೆ, ಆಲ್ರೆಡಿ ಕುಚ್ ಕ್ಲಾಸ್ ಸ್ಟಾರ್ಟ್ ಆಗಿದೆ. ಕುಚ್ ಕ್ಲಾಸಲ್ಲಿ ಯಾರೆಲ್ಲ ಹೆಂಗೆ ಹೆಂಗೆ ಕಲಿತಾ ಇದ್ದಾರೆ ಅವ್ರನ್ನೇ ವಿಚಾರಿಸ್ಬಿಟ್ಟು ಮಾತಾಡ್ಬಿಟ್ಟು ಕೇಳೋಣವಾ? ಬನ್ನಿ, ತೋರಿಸೋಕ್ಕೆ ಮಾತಾಡಿಸ್ತಾ ನಿಮಗೆ ತೋರಿಸ್ತೀನಿ.
ಇದ್ದೀರಪ್ಪ ರಜತಾ? ಆಯ್ ಪುಟಿ, ಹೇಗ್ ಕಲಿತಾ ಇದೆಯೋ? ಮಾ ಸೌಂಡ್ ಆಫ್ ಮಾಡು ಮಾ. ಓಕೆ, ಹೆಂಗ್ ಕಲಿತಾ ಇದೆಯಾ ಪುಟ?
ಹಾ, ನಾನ್ ಚೆನ್ನಾಗ್ ಕಲ್ ಚೆನ್ನಾಗಿ.
ಅವ್ರು ಹೇಳೋದು ಅರ್ಥ ಆಗ್ತಾ ಇದೆಯಾ?
ಹಾ, ಅರ್ಥ.
ಇರ್ತಾರೋ ಅದೇ ರೀತಿ ಮಾಡ್ಬೇಕು, ಓಕೆನಾ?
ಸರಿ ಸರಿ.
ಓಕೆ, ನಿಮ್ಗೆ ಅರ್ಥ ಆಗ್ತಿದ್ಯಾ ಶ್ರೀಲತಾ ಅವ್ರೆ?
ಹೌದು ಮ್ಯಾಮ್.
ಅರ್ಥ ಆಗ್ತಾ ಇದೆ.
ಮೆಟೀರಿಯಲ್ಸ್ ಏನು ಅಂತ ಗೊತ್ತಿಲ್ಲ ಅಷ್ಟೇ ಮ್ಯಾಮ್, ಬಟ್ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು ಮೇಡಮ್, ಚೆನ್ನಾಗಿ ಹೇಳ್ಕೊಡ್ತಾ.
ಓಕೆ ಓಕೆ, ಮೆಟೀರಿಯಲ್ಸ್ದು ಲೀಸ್ಟ್ ಕಳ್ ಮೆಟೀರಿಯಲ್ದು ಲೀಸ್ಟ್ ಕಳಿಸ್ತೀವಿ ಇವತ್ತು. ಎಲ್ಲ ಒಂದೇ ಸಲ ತಗೊಂಬಂದು ಇಟ್ಕೊಂಡ್ರೆ ಏನಾಗುತ್ತೆ ನಿಮ್ಗೆ, ಯಾವ್ದು ಹೇಳ್ಕೊಟ್ರೆ ಪಟಪಟ ಅಂತ ಮಾಡ್ಬಿಡ್ಬೋದು, ಓಕೆನಾ? ಓಕೆ,
ಇವತ್ತು ನೋಡಿ ಮ್ಯಾಮ್, ಇವತ್ತಿನ ಥ್ರೆಡ್ ಅಲ್ಲಿ ಸರಿ ಇದೆ. ನಿನ್ನೆ ಆ, ನಿನ್ನೆ
ಪ್ರಾಬ್ಲಮ್ ಇತ್ತು, ನಾನೇ ಕೂಡ ನಿಮ್ಗೆ ವಾಯ್ಸ್ ಮೆಸೇಜ್ ಹಾಕಿದ್ದೆ ಅಲ್ಲ?
ಹೌದು ಮ್ಯಾಮ್.
ಓಕೆ, ಅದು ಪ್ರಾ ಥ್ರೆಡ್ ಪ್ರಾಬ್ಲಮ್ ಇರಬೇಕು.
ಹೌದು.
ನೀವು ಕಟಿಂಗ್ ಕತ್ರಿ ಯಾವ್ದು ತಗೊಂಡಿದ್ದೀರಾ ತೋರಿಸಿ. ಟ್ರಿಮ್ಮರು ಹಿಂಗೆ ಕಚ್ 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 ಅಂತ ಕಟ್ ಮಾಡಬಾರ್ದು, ಒಂದೇ ಸಲ ಕಟ್ ಮಾಡಬೇಕು.
ಇದು ಒಂದೇ ಸರಿ ಹಿಡಿದು ಮಾಡಿದ್ದು ಮ್ಯಾಮ್.
ಹೌದು ನೋಡಿ, ಇವತ್ತು ಯೆಲ್ಲೋ ಕಲರ್ ಮಾಡಿದ್ದೀರಲ್ಲ, ಹಾ ಚನ್
ಬಟ್ ಇವತ್ತು ಈಗ ಹೇಳ್ಕೊಟ್ರು ಮ್ಯಾಮ್ ಮೇಡಮ್.
ಹೌದು, ಯೆಲ್ಲೋ ಕಲರ್ ಮಾಡಿರೋದು ಚೆನ್ನಾಗಿದೆ. ಹಾ, ಅದೇ ನಿನ್ನೆ ನಾನು ನೋಡಿದೆ, ಅದು ಚೆನ್ನಾಗಿರ್ಲಿ, ಅದಕ್ಕೆ ನಿಮ್ಗೆ ವಾಯ್ಸ್ ಮೆಸೇಜ್ ಹಾಕಿದ್ದೆ, ಚೆನ್ನಾಗಿ ಬಂದಿಲ್ಲ ಕಣಪ್ಪ ಅಂತ. ನೀವು ಇಷ್ಟೇ ಫಾಸ್ಟ್ ಆಗಿ ಕಲಿತು ಅಂದ್ರೆ ಒಂದ್ ತಿಂಗಳೊಳಗೆ ಎಲ್ಲ ಕಲ್ತ್ಬಿಡ್ತೀರಾ. Okay, very good. Saritha, Saritha ಏನ್ ಮಾಡ್ತಾ ಇದೀಯಪ್ಪ? ಇವಾಗ ನೋಟ್ಸ್ ಕೊಡ್ತೀನಿ, ಎಲ್ಲ ಕುತ್ಕೊಳ್ಳಿ, ಬರ್ಕೊಳ್ರು ಅಂತೆ.
ಹಾ, ಬೀನ್ಸ್ ಹಾಕ್ತಾ ಇದ್ದೀನಿ ಮ್ಯಾಮ್.
ತೋರ್ಸಿ ಯಾವ ರೀತಿ ಯಾವ್ದು ಮಾಡಿದೀರಾ, ಎಷ್ಟ್ ಮಾಡಿದೀರಾ. ಅದ್ ಕಟ್ ಮಾಡು, ಕಟ್ ಮಾಡು.
ಒಂದ್ ನಿಮಿಷ.
ಓಕೆ, ಎಲ್ಲ ಹೇಳ್ಕೊಡ್ತಿರೋದು ಅರ್ಥ ಆಗ್ತಿದ್ಯಪ್ಪ?
ಹಾ, ಇದು ಬರ್ತೈತೆ ಮ್ಯಾಮ್.
ಹಾ,
ಅದು ಸ್ಯಾರಿ ಬರ್ತಿದೆ, ಸ್ವಲ್ಪ ಕಷ್ಟ ಅನಿಸ್ತಾ ಇದೆ.
ಆರಿ ವರ್ಕು ಒಂದ್ ವೀಕ್ ನಿಮ್ಗೆ ಕಷ್ಟ ಆಗತ್ತೆ, ಆಮೇಲೆ ಸರಿ ಹೋಗುತ್ತೆ. ಅದೇನು ಗೊತ್ತಿಲ್ದವ್ರಿಗೆ ಸ್ವಲ್ಪ ಕಷ್ಟ ಅಂತಲೇ ಅನ್ಸೋದು. ಆಮೇಲೆ ಆಮೇಲೆ ಮ್ಯಾಮ್ ಈಸಿ ಅಂತೀರ ನೀವೇ.
ಹೌದು.
ಆಯ್ ಗುಡ್ ಅಮ್ಮ, ಚೆನ್ನಾಗಿ ಮಾಡಿದ್ಯಾ? ವೆರಿ ಗುಡ್, ವೆರಿ ಗುಡ್ ಕಂದ.
ಇವಾಗ ಟ್ರೈ ಮಾಡ್ತಾ ಇದ್ದೀನಿ ಮ್ಯಾಮ್, ಸ್ವಲ್ಪ ಲೂಸ್ ಆಗ್ತಾ ಇದೆ, ಇನ್ನೊಂದ್ಸತಿ ಎಳಿಸ್ಕೊಂತೀನಿ ಇದು.
ಓಕೆ, ಎಳಿಸ್ಕೊಂಡು ಮಾಡ್ಕೊಳ್ಳಿ. Good good good.
ಹಾ.
Chaitra,
ಹಾ ಮ್ಯಾಮ್.
ಆ ನೀವೇನ್ ಮಾಡ್ತಾ ಇದೀಯಪ್ಪ?
ಹಾ ಮ್ಯಾಮ್, ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಮ್ಯಾಮ್.
ಹಾ, ತೋರಿಸಿ.
ಇವತ್ತು ಹೇಳ್ಕೊಟ್ಟಿರೋದು ಸ್ವಲ್ಪ ಸಾಕಾಯ್ತು.
ಗುಡ್ ಕಂದ, ಗುಡ್ ಗುಡ್. ಹ್ಮ್
ಇದು ಬೀಡ್ಸ್ ಎಲ್ಲ ಬೇರೆ ಬೀಡ್ಸ್ ಹಾಕಿ ಪ್ರಾಕ್ಟೀಸ್ ಮಾಡಿರೋದು.
ಓಕೆ,
ಇದೆಲ್ಲ ಮಾಡಿರೋದು ಮ್ಯಾಮ್.
ವೆರಿ ಗುಡ್. ಇಷ್ಟೇ ಇಷ್ಟು ಹೇಳ್ಕೊಟ್ಟಿದ್ದಾರೆ ಅಂತ ಇಲ್ಲಿಗೆ ಸ್ಟಾಪ್ ಆಗ.
ಓಕೆ, ಲೈವ್ ಕ್ಲಾಸ್ ಅವ್ರಿಗೆ ನಾನು ಮೆಜರ್ಮೆಂಟ್ ಚಾರ್ಟ್ ಕೊಡ್ತೀನಿ ಅಂತ ಹೇಳಿದ್ದೆ. ಹಾಗೆ ಆನ್ಲೈನು ಮತ್ತು ಲೈವು ಒಟ್ಟಿಗೆ ಸೇರಿಸಿ ಕ್ಲಾಸಸ್ನ ತೊಗೊತಾ ಇದ್ದೀನಿ. ನೀವು ನೋಡ್ತೀರಾ, ಬನ್ನಿ ನೋಡ್ರು ಅಂತ.
ಶೋಲ್ಡರ್, ಭುಜ, ಕಂಕಳಿನ ಸುತ್ತ, ಸ್ಲೀವ್ ಆರ್ಮೋಲ್ ಇಷ್ಟನ್ನು ಬರ್ಕೊಳ್ಳಿ. ಆಮೇಲೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ನೀವೆಲ್ಲ ಬರ್ಕೊಂಡಿದ್ದೀರಲ್ವೇನ್ರಪ್ಪ? ಏನಕ್ಕೆ ಈ ಚಾರ್ಟ್ನೇ ಫಾಲೋ ಮಾಡ್ಕೊಂಡು ಹೋದ್ರೆ ಮಾಡ್ಬೋದಲ್ಲ ಮ್ಯಾಮ್ ಅಂತ ನೀವು ಕೇಳ್ಬೋದು. ಮಾಡಕ್ಕಾಗಲ್ಲ. ಏನಕ್ಕೆ ಅಂದ್ರೆ ಕೆಲವ್ರಿಗೆ ಚೇಂಜಸ್ ಇರುತ್ತೆ. ನೀವ್ ಎದ್ ನಿಂತ್ಕೊಳ್ಳಿ ಜಯಶ್ರೀ ಅವರೇ. ಇವಾಗ ಇವರ ಸೈಜ್ ಮೆಜರ್ಮೆಂಟು ಇಲ್ಲಿ ನೋಡಿ, ಆ ಇವ್ರು ಕಾಣಿಸ್ತಾ ಇದ್ದಾರಾ? ಜಯಶ್ರೀ ಅಂತ ಹೇಳ್ಬಿಟ್ಟು ಇವರು ಇವ್ರು ಕಾಣಿಸ್ತಾ ಇದ್ದಾರಾ? ಶೋಲ್ಡರ್ ಚೆಸ್ಟ್ ಮೆಜರ್ಮೆಂಟ್ ಅಳತೆ ತಗೊಳ್ಳೋ ಇವ್ರದ್ದು ಚೆಸ್ಟ್ ಮೆಜರ್ಮೆಂಟ್ ಚೆಸ್ಟ್ ಮೇಲೆ ಕರೆಕ್ಟಾಗಿ ಬರಬೇಕು. ಎಷ್ಟಿದೆ? ನಲ್ವತ್ಮೂರು ಇದೆ. ಇವ್ರು ಕಾಣಿಸ್ತಾ ಇದಾರಲ್ಲ, ಇವರ ಅಳತೆ ಬಂದು ನಲ್ವತ್ಮೂರು ಇರತ್ತೆ. ನಾನ್ ಕಾಮನ್ ಮೆಜರ್ಮೆಂಟ್ ಅಲ್ಲಿ ಹೇಳಿರ್ತೀನಿ ಎರಡೂವರೆ ಇಲ್ಲಿ ಶೋಲ್ಡರ್ ನಾಲ್ಕು ಕೊಟ್ಟು ಮಾಡ್ರೋ ಅಂತ. ಆದ್ರೆ ಇವರ ಭುಜ ಡೌನ್ ಇದೆ ನೋಡಿ, ಭುಜ ಇದೆಯಲ್ಲ ಸ್ವಲ್ಪ ಡೌನ್ ಇದೆ, ನಿಮ್ಗೂ ಕಾಣಿಸ್ತಾ ಇದೆಯಲ್ವಾ? ಆ ಮೆಜರ್ಮೆಂಟ್ ಕೊಟ್ಟು ಹೊಲ್ದ್ರೆ ಬ್ಲೌಸ್ ಇವ್ರಿಗೆ ಪ್ರಾಬ್ಲಮ್ ಬರುತ್ತೆ. ಹಾ, ಕೂತ್ಕೊಳಪ್ಪ. ಅವಾಗ ನೀವ್ ಹೇಳ್ತೀರಾ, ಮ್ಯಾಮ್ ನೀವ್ ಹೇಳಿದ್ರಲ್ವಾ ನಾವು ಹೊಲ್ದ್ವಿ ಬ್ಲೌಸ್ ಪ್ರಾಬ್ಲಮ್ ಬರ್ತಿದೆ, ಏನಕ್ಕೆ ಸರಿ ಇಲ್ವೇನೋ ಅನ್ನೋದು ಮತ್ತೆ ತಲೆ ಕೆಡಿಸ್ಕೊಳ್ಳೋದು. ಅವಾಗ ನಾವು ಚೇಂಜಸ್ ಮಾಡಬೇಕು. ಹೆಂಗಪ್ಪ ಚೇಂಜಸ್ ಮಾಡಬೇಕು ಅಂದ್ರೆ, ಈ ಸೈಜ್ ಅವ್ರಿಗೆ ನೆಕ್ ನೋಡಿ ಇಲ್ಲಿ ಕೊಟ್ಟಿದ್ದೀನಿ ನಲ್ವತ್ಮೂರು ನಲ್ವತ್ನಾಲ್ಕು ಸೈಜ್ ಇರೋರ್ಗೆ ಎರಡೂವರೆ ನಾಲ್ಕು ಐದು ಮುಕ್ಕಾಲು ಅಥವಾ ತೋಳ್ ದಪ್ಪ ಇದ್ದವ್ರಿಗೆ ಆರು ಅಂತ ಕೊಟ್ಟಿದ್ದೀನಿ, ಸರಿನಾ? ಇವರು ಚೇಂಜಸ್ ಮಾಡ್ಬೇಕು. ಹೆಂಗಪ್ಪ ಅಂತಂದ್ರೆ ಶೋಲ್ಡರ್ ಡೌನ್ ಇರೋದ್ರಿಂದ ನಾವೇನ್ ಮಾಡ್ಬೇಕು, ಶೋಲ್ಡರ್ ಅಳತೆ ತಗೊಂಡ್ಬಿಟ್ಟು ಇಲ್ಲಿಂದ ನೆಕ್ನ ಕಮ್ಮಿ ಮಾಡ್ಕೋಬೇಕು. ಈಗ ಎರಡೂವರೆ ಕೊಟ್ಟಿದೀವಲ್ಲ, ಅದನ್ನ ಎರಡು ಕಾಲ್ ಬೇಕಾದ್ರೂ ನಾವು ತಗೊಂಡು ಶೋಲ್ಡರ್ನ ನಾವು ಮೂರು ಮುಕ್ಕಾಲು ಅಥವಾ ನಾಲ್ಕು ತಗೊಂಡು ಸ್ಲೀವ್ ಹಾರ್ಮೋಲ್ ಸೈಡ್ ಆರು ಕೊಟ್ರೆ ಚೆನ್ನಾಗ್ ಬರುತ್ತೆ. ಇವಾಗ ಎಲ್ಲ ಟ್ರೆಂಡು ಶೋಲ್ಡರ್ ಜಾಸ್ತಿ ತಗೊಂತಾ ಇಲ್ವಲ್ಲ, ಶೋಲ್ಡರ್ ಕಮ್ಮಿ ತಗೊಂಡಾಗ ಮೂರುವರೆ ಕೊಟ್ರು ಕೂಡ ಬ್ಲೌಸ್ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಮೊನ್ನೆ ಎಲ್ಲ ಮೆಜರ್ಮೆಂಟ್ ಕೊಟ್ಟು ಹೊಲ್ಸಿದ್ನಲ್ಲ, ಸರಿ ಇದೆಯೇನಪ್ಪ? ಓಕೆ ನೋಡಿ, ಆ ರೀತಿ ಚೇಂಜಸ್ ಮಾಡ್ಕೋಬೇಕು. ನೀವು ಕೇಳ್ತಾ ಇರ ಮ್ಯಾಮ್ ಮೆಜರ್ಮೆಂಟ್ ಚಾರ್ಟ್ ಕೊಡಿ, ಮೆಜರ್ಮೆಂಟ್ ಚಾರ್ಟ್ ಕೊಡಿ, ಮೆಜರ್ಮೆಂಟ್ ಚಾರ್ಟ್ ಕೊಟ್ರು ಚೇಂಜಸ್ ಮಾಡಬೇಕು. ಅದಕ್ಕೆ ನಾನೆಲ್ಲ ಎಕ್ಸ್ಪ್ಲೈನ್ ಮಾಡಿ ವಿಡಿಯೋ ಮಾಡೋಣ ಅಂತಿದ್ದೆ, ನೀವು ಟೈಮ್ ಕೊಡ್ಲಿಲ್ಲ. ಫೋನ್ ಮೇಲೆ ಫೋನು, ಫೋನ್ ಮೇಲೆ ಫೋನ್ ಮಾಡಿದ್ರೆ ಓಕೆ, ಇರ್ಲಿ. ಇವಾಗ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಚೆಸ್ಟ್ ಮೆಜರ್ಮೆಂಟ್ ಅಂದ್ರೆ ಚಿಕ್ಕ ಮಕ್ಕಳ ಸೈಜ್ ಇದು. ಚಿಮ್ಮಿಸ್ ಕಟಿಂಗ್ ಎಲ್ಲ ಮಾಡಿದಿರಲ್ರ ನೀವುಗಳು? ಈ ಸೈಜ್ ಅವ್ರಿಗೆ ನೀವು ನೆಕ್ಸ್ಟ್ ಲಂಗ ಬ್ಲೌಸ್ ಆಗ್ಲಿ ಏನಾದ್ರೂ ಮಾಡ್ಬೇಕು ಅಂತಂದ್ರೆ ನೆಕ್ಕು, ಶೋಲ್ಡ್ರು, ಹಾರ್ಮೋಲು. ಇವರಿಗೆ ಬ್ಲೌಸ್ ಕೂಡ ಚಿಕ್ಕ ಮಕ್ಳಿಗೆ ಬ್ಲೌಸ್ ಹೊಲ್ದು ಸ್ಯಾರಿ ಹಾಕೋಕೆ ಎಲ್ರಿಗೂ ಇಷ್ಟ ಇರುತ್ತಲ್ವಾ? ಇವ್ರಿಗೆ ಎಷ್ಟಪ್ಪ ಹೊಲಿಬೇಕು ತಗೊಳ್ಳಿ, ಬರ್ಕೊಳ್ಳಿ. ಡೌನ್ ಇರುತ್ತೆ ಅವ್ರಿಗೆ ನೀವು ಎರಡು ಅಥವಾ ಎರಡು ಕಾಲು ಕೊಡ್ಬೋದು.
ನೆಕ್ಕು ಬಂದು
ಬರ್ಕೊಳ್ರಪ್ಪ, ಅಲ್ಲಿ ಮೆನ್ಷನ್ ಮಾಡ್ಕೊಳ್ರೋ. ಇದನ್ನ ಫಾಲೋ ಮಾಡಿದ್ರೆ ಬ್ಲೌಸ್ ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ ಬರಲ್ಲ. Thirty eight thirty nine size ಇರೋರ್ಗೆ ಎರಡೂವರೆ, ಮೂರುವರೆ, ಐದೂವರೆ ಬರ್ಸಿದೀನಿ. ನೆಕ್ಕು ಇವ್ರಿಗೆ ಅಂದ್ರೆ ಶೋಲ್ಡರ್ ಡೌನ್ ಇದ್ದು, ಚೆಸ್ಟ್ ಮಾತ್ರ ದಪ್ಪ ಇದ್ದು, ಬಾಡಿ ಸುತ್ತಳತೆ ಶೋಲ್ಡರ್ ಟು ಶೋಲ್ಡರ್ ಮೆಜರ್ಮೆಂಟು ಸಣ್ಣ ಇದ್ದವ್ರಿಗೆ ನಿಮ್ಗೆ ಇಲ್ಲಿ ಎರಡು ಕಾಲು ಅಥವಾ ಎರಡು ಕೂಡ ಕೊಟ್ರು ಏನು ಪ್ರಾಬ್ಲಮ್ ಆಗಲ್ಲ, ಬ್ಲೌಸು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಓಕೆನಾ? ಕ್ಲಿಯರ್ ಆಯ್ತಾ? ನೆಕ್ಸ್ಟ್ ನಲ್ವತ್ತು
ನನ್ನ ಹಳೆ ಆನ್ಲೈನ್ ಸ್ಟೂಡೆಂಟ್ಸು ಅಂದರೆ ಓದ್ ಬ್ಯಾಚ್ ಅವ್ರದ್ದು, ಅವ್ರನ್ನೂ ಕೂಡ ಈ ಲಿಂಕ್ ತೊಗೊಂಡು ಅವ್ರನ್ನೂ ಕೂಡ ಅಟೆಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ಮನೇಲಿ ಅಂತೇಳಿ ವಿಚಾರಿಸೋಣ.
ಹಾ, ಇದರಲ್ಲಿ ಚೇಂಜಸ್ ಬೋಟ್ ನೆಕ್ ಅಲ್ಲಿ ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ ಬರಲ್ಲ. ಬಂದ್ರೆ ನಿಮ್ಗೆ ನಾರ್ಮಲ್ ಬ್ಲೌಸ್ ಅಲ್ಲಿ ಬರ್ಬೇಕು. ಇವತ್ತು ಹೇಳಿರೋದನ್ನ ಅಪ್ಲೈ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಬರಲ್ಲ, ಅದು ಕೂಡ ಪ್ರಾಬ್ಲಮ್. ಬೇರೆ ಇನ್ನೇನಾರು ಡೌಟ್ ಇದೆಯಾ? ಬೇರೆ ಇನ್ನೇನಾದ್ರು ಡೌಟ್ ಇದೆಯಾ? ಹೇಳಪ್ಪ. ಏನೋ ಮಾಡ್ತಾ ಇದೀಯಾ? ಚೆನ್ನಾಗಿದ್ಯೇನೋ? ಹೊಲಿತಾ ಇದೆಯೇನೋ?
ಹಾ ಮೇಡಮ್.
ಹೊಲಿತಾ ಇದ್ಯಾ?
ಹ್ಞೂ ಮೇಡಮ್.
ಆರ್ಡರ್ಗಳು ಬರ್ತಾ ಇದೆಯಾ?
ಹಾ ಮೇಡಮ್, ಮೊನ್ನೆ ಬಂದಿತ್ತು madam.
Okay, good good. ನೀವೆಲ್ಲ ಹೊಲ್ದು ಚೆನ್ನಾಗಿ ಹೊಲ್ದು ಬ್ಲೌಸ್ಗಳು ರೆಡಿ ಮಾಡ್ಕೊಳ್ಳಿ. ಒಂದ್ ವಿಡಿಯೋ ಮಾಡಿ ಹೇಳೋಣ. ನಿಮ್ಮ ಊರುಗಳಲ್ಲಿ ಯಾರು ಬಂದು ಹೊಲ್ಸ್ಕೊಳ್ಳಿ. ಬಿಸ್ನೆಸ್ ನ ಸ್ವಲ್ಪ ಡೆವಲಪ್ ಮಾಡೋಣ ಎಲ್ರಿಗೂನು.
Okay madam.
Okay okay, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ, ಮೊನ್ನೆ ಎಲ್ಲ ಮೇಡಮ್ ಹೇಳ್ತಾ ಇದಾರೆ, ಒಳ್ಳೊಳ್ಳೆ ಇದನ್ನ ವೈರ್ ಬ್ಯಾಗ್ ಹಾಕೋದ್ನ ಹೇಳ್ಕೊಡ್ತಾ ಇದಾರೆ, ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ. ಇವತ್ತು ನೆಕ್ಸ್ಟ್ ಲೆವೆಲ್ ನಿನ್ನೆ ಏನ್ ಹೇಳ್ಕೊಟ್ಟಿದ್ರು ನನಗೆ ಮರ್ತೋಗಿದೆ, ಅವ್ರ ಕರ್ದ್ಬಿಟ್ಟು ಕೇಳೋಣವಾ? ಮೇಡಮ್ ನಮಸ್ಕಾರ, ಬನ್ನಿ.
ನಮಸ್ತೆ ಮೇಡಮ್.
ಹೇಗಿದ್ದೀರಾ?
ಚೆನ್ನಾಗಿದೆ ಮ್ಯಾಮ್, ನೀವು?
ಓಕೆ ಗುಡ್, ಚೆನ್ನಾಗಿದ್ದೀರಾ ಕೂಡ, ಯಾಕಂದ್ರೆ ನಮ್ ಜೊತೆ ಇದ್ದೀರಲ್ಲ. ಓಕೆ, ಕ್ಲಾಸಸ್ ನ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ರ, ಲೈವ್ ಅಲ್ಲಾಗ್ಲಿ ಆನ್ಲೈನ್ ಅಲ್ಲಾಗ್ಲಿ ತುಂಬಾ ಚೆನ್ನಾಗಿದೆ. ಅದ್ರಲ್ಲಿ ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದೆ, ಕಮೆಂಟ್ಸ್ ಗಳು ಚೆನ್ನಾಗಿ ಬರ್ತಾ ಇದೆ.
ಹೌದು, thank you ma'am.
Very very good. Okay, ಇವನ್ನೆಲ್ಲ ಏನ್ ಹೇಳ್ಕೊಟ್ರಿ?
ಮ್ಯಾಮ್, ನಿನ್ನೆ ಸ್ವಲ್ಪ ದೊಡ್ಡ ಬ್ಯಾಗ್ದು ಎರಡು ಕಲರಲ್ಲಿ ಹಾಕೋದನ್ನ ಹೇಳ್ಕೊಟ್ಟಿದ್ದೆ.
ಓಕೆ,
ತಳನ ಯಾವ ರೀತಿ ಹಾಕ್ಬೇಕು ಅಂತ ತೋರಿಸ್ಕೊಟ್ಟಿದ್ದೀನಿ. ಇವತ್ತು ಮೇಲ್ಗಡೆ ಬ್ಯಾಗ್ನ ಯಾವ ರೀತಿ ಹಾಕ್ಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ.
ತೋರಿಸ್ಕೊಡ್ತಾ ಇದ್ದೀರಾ. ಓಕೆ, ಇವಾಗ ದೊಡ್ಡ ಬ್ಯಾಗ್ದು ದೊಡ್ಡ ಬ್ಯಾಗ್ದು ತಳ ಹೇಗೆ ಹಾಕಿ ತೋರಿಸ್ತಾರೆ, ಮೇಲ್ಗಡೆ ಹಾಕೋದನ್ನ ತೋರಿಸ್ತಾರೆ.
ಸ್ವಲ್ಪ ದೊಡ್ಡ ಬ್ಯಾಗ್.
ನೀವು ನೋಡ್ಕೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಅದ್ರ ಜೊತೆಗೆ ಅದನ್ನ ಹೇಗ್ ಮಾಡ್ಬೇಕು ಅನ್ನೋದು ಕೂಡ ಅವ್ರು ಹೇಳ್ಕೊಡ್ತಾರೆ. ನೀವು ವೈರ್ ತಂದ್ ಮಾಡ್ಬೇಕು. ಕುತ್ಕೊಂಡು ನೋಡ್ಕೊಂಡು ಸುಮ್ನೆ ಕುತ್ಕೊಂಡು ನೋಡಿದ್ರೆ ಏನೂ ಆಗಲ್ಲ, ಮಾಡ್ಬೇಕು. <laughs> ಓಕೆನಾ?
ವೈರ್ ಬ್ಯಾಗ್ದು ಚೇತನ ಸ್ವಉದ್ಯೋಗ ಸಂಸ್ಥೆ ಚಾನಲ್ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬರ್ತಾ ಇದೆ. ಆ ಚಾನಲ್ ಹೋಗಿ ನೋಡಿ, ತುಂಬ ಚೆನ್ನಾಗಿದೆ. ಈಗ ಲೈವ್ ಕ್ಲಾಸಲ್ಲಿ ಅವರು ಏನು ಹೇಳ್ಕೊಡ್ತಾ ಇದ್ದಾರೆ ಅಂತ ನೋಡೋಣ.
ಓಕೆ, ಜಡೆ ಎಣಿತಾ ಇದ್ದೀರಪ್ಪ, ಚೆನ್ನಾಗಿ ಬರ್ತಾ ಇದೆಯಾ ಹ್ಯಾಂಡ್ಲು?
ಮ್ಯಾಮ್, ಇನ್ನ ಸ್ವಲ್ಪ ಬರಬೇಕು, ಈಸಿ ಇಲ್ಲ, ಅಂದ್ರೆ ಸ್ಟಾರ್ಟಿಂಗ್ ಅಲ್ವಾ?
ಬರಬೇಕು ಸ್ಟಾರ್ಟಿಂಗ್. ಹ್ಞೂ ಹ್ಞೂ
ಇನ್ನ ಒಂದ್ಸತಿ ಎರಡ್ ಸತಿ ಹಾಕೋಷ್ಟ್ರಲ್ಲಿ.
Okay, good. ಇದೇನು ಪಟಪಟ ಅಂತ ಫಾಸ್ಟಾಗಿ ಮಾಡ್ತಾರೆ
ಇವರು ಚೆನ್ನಾಗಿ ಪ್ರಾಕ್ಟೀಸ್ ಆಗ್ಬಿಟ್ಟಿದೆ ಮ್ಯಾಮ್ ಅವ್ರಿಗೆ.
ಅದಕ್ಕೆ. Very good, very okay. ಹ್ಞೂ ಸೂಪರ್, ಚೆನ್ನಾಗಿ ಬಂದಿದೆ. ಗುಡ್. ಡೀಪು ಎಲ್ಲ ಹಾಕೊಂಡು ನೋಡಿದ್ರಾ? ಚೆನ್ನಾಗಿ ಕೂತಿದ್ಯಾ? ಖುಷಿ ಆಯ್ತಾ? ಓಕೆ, ಚೆನ್ನಾಗಿ ಬಂದಿದೆ ನೋಡಪ್ಪ. ಚೆನ್ನಾಗಿದೆಯೇನ್ರೋ? ಲೋಟಸ್ ತುಂಬ ಚೆನ್ನಾಗಿದೆ. ಇನ್ನೊಂದೇನೋ ತಂದಿದ್ದೀರಾ, ಅದು ಚೆನ್ನಾಗಿದೆಯಾ? ಬರಬೇಕು. ಇದು ಫಸ್ಟ್ ಹೊಲ್ದಿದ್ದಲ್ಲ, ಕಿನಾರಿ ಇಲ್ಲೇ ಬರಬೇಕು, ಎಡ್ಜಲ್ಲೇ ಬರಬೇಕು. ಇದು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದೀರಾ. ಇದು ಗುಡ್ ಹೇಳಿದೆ ಅಲ್ಲ, ಅದೇ ಥರನೇ ಇದು ಬರಬೇಕು. ಸುಮ್ಮನೆ ಏನೋ ಒಂದು ಮಾಡಬಾರ್ದು, ಲಾಸ್ಟಲ್ಲೇ ಬರಬೇಕು.
ಎಲ್ಲ ಸಿಂಗ್ ಸಿಂಗಲ್ ಇದೆ.
ಹ್ಞೂ ಓಕೆ, ಸೂಪರ್, ಸಕ್ಕತ್ತಾಗಿ ಕಾಣ್ತದೆ.
ಅದೇ ಥರ ಈ ಎಲೆಗಳನ್ನು ಎಲೆಗಳನ್ನ ಅಲ್ಲಲ್ಲಿ ಸಿಗಿಸ್ಕೊಳ್ಳೋದು.
ಎಲೆಗಳನ್ನ ಅಷ್ಟೇ ಹ್ಞೂ ಸಿಗಿಸ್ಕೊಳ್ಳೋದು. ಹ್ಞೂ ತುಂಬ ಆಗೋಯ್ತಲ್ಲ.
ನಾವು ರೌಂಡಲ್ಲಾದರೂ ಇಡ್ಬೋದು, ಇಲ್ಲ ಒಂದೇ ಕಡೆ ಆದರೂ ಇಡ್ಬೋದು, ಇಲ್ಲ ಈ ಥರ ಬಳ್ಳಿ ಟೈಪ್ ಆದರೂ ಮಾಡಿ ಎಲೆಗಳನ್ನ ಇಡ್ಬೋದು.
ಹ್ಞೂ ಹಾಂ, ಆ ಕಡೆ ಈ ಕಡೆ ಮಾಡಿಡ್ಬೋದು. ಹ್ಞೂ ಹ್ಞೂ ಚೆನ್ನಾಗಿದೆ.
ಈ ರೋಸ್ನ ಮಧ್ಯದಲ್ಲಿ ಇಲ್ಲಿ ಈ ಥರ ಇಡ್ಬೋದು.
ನಾನು ನನಗೆ ಕೊಡೋಕೆ ತಂದಿದ್ದೀರಾ ಅಂದ್ಕೊಂಡೆ.
ಇವಾಗ ಇದನ್ನ ತಗೊಳ್ಳಿ ಮೇಡಮ್, ನೆಕ್ಸ್ಟ್ ತಗೊಬಂದು ಅಲ್ಲಿ ಮಾಡಿಡ್ತೀನಿ.
ಇಲ್ಲಪ್ಪ, ನನಗೆ ಅನ್ಕೊಂಡಿದ್ದು ನನಗೆ ಬೇಕಿತ್ತು ಅದು. ಇಲ್ಲ, ಚೆನ್ನಾಗಿದೆ ಇದು. ನಾವೆದೆ ನಾವೆಲ್ಲಿಗೆ ಬೇಕಾದ್ರೂ ಅದು ನೀಟಾಗಿ ಜೋಡಿಸ್ಬೋದು.
ಜೋಡಿಸ್ಕೋಬೋದು ಈ ಥರ.
ಅಷ್ಟು ಕೊಡೋಣ ಅಂತನಾ?
ಹಾಂ,
ಓಕೆ, ಸೂಪರ್ ಆಗಿದೆ. Thank you, ತುಂಬಾ ಚೆನ್ನಾಗಿದೆ. ನೋಡಿ, ನಿಮ್ಗೆ ಅಲ್ಲಿ ಹೆಂಗೆ ಕಾಣಿಸ್ತಿದೆಯೋ ನಂಗೆ ಗೊತ್ತಿಲ್ಲ, ಬಟ್ ಲೈವಲ್ಲಿ ಮಾತ್ರ ಮಸ್ತಿದೆ. ಇದು ಇನ್ನೊಂಚೂರು ಹೀಗೆ ಹಾಂ ನೋಡಿ, ಸಖತ್ತಾಗಿ ಕಾಣ್ತಾ ಇದೆ. ಇದು ಫೋಟೋಸ್ ಹಾಕ್ತೀನಿ ರೀ. ತುಂಬಾ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ಕೂಡ. ಇಷ್ಟು ಈಸಿಯಾಗಿ ಈ ಥರ ಇರುತ್ತೆ ಅಂತ ಗೊತ್ತಿಲ್ಲ. ಹೊರಗಡೆ ಎಲ್ಲ ಒಂದು ಮುನ್ನೂರೈವತ್ತು ರೂಪಾಯಿ, ಒಂದು ಇನ್ನೂರೈವತ್ತು ಮುನ್ನೂರತ್ತು ಹಾಕಿ ಹಾಕಿರ್ತಾರೆ.
ಹಾಕಿರ್ತಾರೆ.
ಆರಾಮಾಗಿ ನೀವು ಮನೇಲೇ ಕುತ್ಕೊಂಡು ಮಾಡಿಬಿಟ್ಟು ಮನೇಲಿರೋ ಪ ಅಕ್ಕಪಕ್ಕ ಬ್ಯಾಂಗಲ್ಸ್ ಅವ್ರುಗಳಿಗೆ ತೊಗೊಂಡೋಗಿ ಕೊಡಿ. ಒಂದು ಐವತ್ತು ನೂರು ಅವರು ಲಾಭ ಇಟ್ಕೊಂಡು ಮಾಡ್ತಾರೆ, ನಿಮ್ಗೊಂದು ಕೆಲಸನೂ ಸಿಗುತ್ತೆ. ನಾನು ಹೇಳ್ತಾ ಇದ್ದೆ ಫಸ್ಟು ಕಲೀರಿ ಕಲೀರಿ ಅಂತ. ನೋಡಿ ಏನು ಸಕ್ಕತ್ತಾಗಿದೆ.
ಇನ್ನೂ ತುಂಬ ತೋರಿಸ್ತಾರೆ ಬರ್ತಾ ಬರ್ತಾ. ಇದನ್ನ ಇನ್ನೂ ಅದು ಒಳಗಡೆ ನಮ್ಗೆ ಇನ್ನೂ ಸಿಕ್ಸೋದಿತ್ತು, ಕ್ಲೀನಾಗಿ ಇನ್ನೂ ಜೋಡಿಸ್ಬೋದಿತ್ತು ಅಲ್ವಾ?
ಹಾಂ, ಹೌದು.
ಹೌದು. ಇದನ್ನ ಇದರಲ್ಲೂ ಈ ಚಿಕ್ಕ ಚಿಕ್ಕದನ್ನು ಕ್ಲೀನಾಗಿ ಜೋಡಿಸ್ಬಿಟ್ಟು ಇನ್ನೊಂದು ಇದ್ರನ್ನ ಯಾವ ಒಂದು ಬೊಕ್ಕೆ ಆಗಿದೆ, ಇನ್ನೊಂದು ನೆಕ್ಸ್ಟ್ ಯಾವ ಥರ ಬೊಕ್ಕೆ ಮಾಡೋದನ್ನು ಕೂಡ ಅದು ತೋರಿಸ್ಕೊಡೋಣ.
ಹಾಂ, ತೋರಿಸ್ಕೊಡೋಣ.
ಓಕೆನಾ?
ಹೋಗ್ತಾ ಹೋಗ್ತಾ ಒಂದೊಂದನ್ನೇ ತೋರಿಸ್ಕೊಡೋಣ.
ತೋರಿಸ್ತಾ ಹೋಗೋಣ. ಇದು ಎಲ್ಲ ನಿಮಗೋಸ್ಕರ ಇದು ಮಾಡಿರೋದ್ರಿಂದ, ಒಂದೊಂದೇ ತೋರಿಸಿರೋದ್ರಿಂದ ಎಲ್ಲ ಒಟ್ಟಿಗೆ ಇಟ್ಟಿದ್ದಾರೆ. ಅದಕ್ಕೆ ಸೂಟ್ ಆಗೋ ಡಿಸೈನ್ಸ್ಗಳು ಇದಾವೆ ನೋಡಿ, ಆ ಥರದ್ದೆಲ್ಲ ಸಪ್ರೇಟ್ ಬರುತ್ತೆ ಅದ್ರದ್ದೇ
ಏನೆಲ್ಲ ಮಾಡಿದ್ದಾರೆ ಅಂತೇಳಿ ನೋಡಿ, ಏನ್ ಸಕ್ಕದಾಗಿದೆ ಚಿಕ್ಕ ಮಕ್ಕಳದು.
ಹೌದು.
ಆ, ಈ ರೀತಿ ಮಾಡಿದಾಗ ಏನಾಗುತ್ತೆ, ನೀವು ಮಕ್ಳಿಗೆ ಹಾಕ್ದಾಗ ಖುಷಿನೂ ಆಗುತ್ತೆ ನಿಮ್ಗೂ, ಏ ನಾನು ಮಾಡಿ ಹಾಕಿರೋದು ಅಂತ, ಮಕ್ಳಿಗೆ ನಮ್ಮಮ್ಮ ಮಾಡಿರೋದು ಅಂತ ಅವ್ರಿಗೂ ಖುಷಿ ಆಗುತ್ತೆ. ಚೆನ್ನಾಗಿದ್ಯಾ? ಸೂಪರಾ? ನೆಕ್ಸ್ಟ್ ಇದು ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಇವಾಗೆಲ್ಲ ಫ್ಯಾಷನ್ ಡ್ರೆಸ್ಗಳ ಮೇಲೆ ಹಾಕೊಳ್ಳೋದು ತುಂಬಾನೇ ಚೆನ್ನಾಗಿರುತ್ತೆ.
ಹೌದೌದು ಹೌದು.
ಇದನ್ನ ದೊಡ್ಡ ದೊಡ್ಡ ಸೈಜ್ ಮಾಡ್ಕೊಂಡು ನೀವು ದೊಡ್ಡವರು ಹಾಕೋಬಹುದು, ಮಕ್ಳಿಗೆ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ.
ಕ್ರಾಪ್ ಟಾಪ್ ಟೈಪ್ ಆಗುತ್ತೆ ಮ್ಯಾಮ್.
ಹ್ಮ್ ಹ್ಮ್ ಚೆನ್ನಾಗಿದೆ. ಇದು ಕೂಡ ಚೆನ್ನಾಗಿದೆ. Very good, very good, super ಆಗಿದೆ. ದೊಡ್ಡ ಸೈಜ್, ಸ್ವಲ್ಪ ದೊಡ್ಡ ಸೈಜ್ ದೊಡ್ಡವ್ರಿಗೆ ತುಂಬಾ ಚೆನ್ನಾಗಿದೆ.
ದೊಡ್ಡವರಿಗೆ.
ಇದು ಶಾಲ್ ಕಲರ್ ವೈಸ್ ಹಾಕಿದ್ರೆ ಕಾಂಬಿನೇಷನ್ ಚೆನ್ನಾಗಿದೆ.
ಕಾಂಬಿನೇಷನ್ ಚೆನ್ನಾಗಿರುತ್ತೆ.
ಓಕೆ, ಅದು ದೊಡ್ಡ ಶಾಲು. ಈ ತರ ಹೊಲ್ದು ಅಣ್ಣ ನಿಮ್ಮ ಮನೆಯವ್ರಿಗೆ ಒಂದು ಗಿಫ್ಟ್ ಕೊಡಿ, ಹಾಕೊಂತಾರೆ.
ಹೌದು.
ಹಾಕಿ ಚೆನ್ನಾಗಿದೆ, ದೊಡ್ಡ ಶಾಲ್ ಇದೆ. ಓಕೆ, ತುಂಬಾ ಚೆನ್ನಾಗಿದೆ. ಈ ತರ ಎಲ್ಲ ಮುಂದೆ ಮುಂದೆ ನೀವು ಕಲ್ತ್ಕೋಬಹುದು. ಓಕೆನಾ? ಓಕೆ, ನೋಡಿದ್ರಲ್ವಾ ನಮ್ಮ ಕ್ಲಾಸಲ್ಲಿ ಏನೇ ಯಾವ್ಯಾವ ಕ್ಲಾಸಲ್ಲಿ ಏನೇನು ನಡೀತಾ ಇದೆ ಅಂತ. ನಿಮಗೂ ಇಷ್ಟ ಆಯ್ತಾ? ಇಷ್ಟ ಆದರೆ ಏನು ಮಾಡಬೇಕು? ಪಟಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ.